50 ಶೇರ್ ಇದೆ, ಒಂದೇ ಒಂದು ಶೇರ್ ತಗೊಳ್ಳಿ ಅಂತಂದರು.
ಸರಿ.
ಅದು 20,000 2 ಲಕ್ಷ ಆಗ್ಬೋದು, 20 ಲಕ್ಷ ಆಗ್ಬೋದು, 2 ಕೋಟಿ ಆಗ್ಬೋದು. ಸಿನಿಮಾಗಳು ಪ್ರೊಡ್ಯೂಸ್ ವರ್ಷಕ್ಕೆ 3 ಸಿನಿಮಾ ಮಾಡ್ತಾ ಹೋಗೋಣ ಅಂತಂದರು. ಅಲ್ಲಿ ಬರ್ತಕ್ಕಂಥ ಬೇರೆಯವ್ರಿಗೆಲ್ಲ ಪರಿಚಯ ಮಾಡ್ಕೊಡ್ತಾ ಇದ್ದೆ, ಇವರು ನೆಕ್ಸ್ಟ್ ಮಠ ಟು ಪ್ರೊಡ್ಯೂಸರ್ ಅಂತ ಪರಿಚಯ.
ಹಾಂ,
ನನಗೊಂಥರ ಏನೋ ಹೆಮ್ಮೆ. ಒಂದು 6 ತಿಂಗಳಲ್ಲಿ ಮುಗಿಯುತ್ತೇನಂತ ನಾನು ಅನ್ಕೊಂಡ್ರೆ ಅದು ಸುಮಾರು ಕರೋನಾ ಹೋಗಿ ಎಷ್ಟು ವರ್ಷ ಆಯಿತು, ಇನ್ನೂ ಬಿಡುಗಡೆ ಆಗಿಲ್ಲ ಅದು. ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಮಾಹಿತಿ ಕೇಳಿದ್ರೆ ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ, ಕೆಟ್ಟ ಕೆಟ್ಟ ಶಬ್ದ ಉಪಯೋಗಿಸ್ತಾರೆ.
ಸರಿ ಸರಿ.
ಮತ್ತೆ ನಾವು ಫೋನ್ ಮಾಡಬಾರ್ದು ಆ ಮಟ್ಟದ ಅಶ್ಲೀಲ ಪದಗಳನ್ನ ಬಳಸ್ತಾರೆ. ಯಾರಿಗೂ ಏನು ಸ್ಪಷ್ಟವಾದ ಮಾಹಿತಿ ಕೊಡಲ್ಲ, ಯಾಮಾರಿಸ್ತಾರೆ, ಒಂಥರ ನೆಗ್ಲೆಕ್ಟಾಗಿ ಉತ್ತರ ಕೊಡ್ತಾರೆ. ಮತ್ತೆ ಫೋನ್ ಮಾಡ್ದಂಗೆ ಕೆಟ್ಟ ಭಾಷೆ ಬಳಸಿದ್ರೆ ಮತ್ತೆ ಯಾರು ಫೋನ್ ಮಾಡ್ತಾರೆ? 30 ಲಕ್ಷ ಕಳ್ಕೊಂಡಿರೋ ಶ್ರೀನಿವಾಸನವ್ರದ್ದೆಲ್ಲ ಇಂಟರ್ವ್ಯೂ ಯೂಟ್ಯೂಬ್ನಲ್ಲಿ ಓಡಾಡ್ತಾ ಇದೆಯಲ್ಲ, ಅವ್ರ ಕೈಲೇ ಏನೋ ಕಾನೂನು ಬಿಗಿ ಬಂದೋಬಸ್ತು ಚೆಕ್ಕು ಎಲ್ಲ ಇಟ್ಕೊಂಡು ಏನೋ ಮಾಡೋಕ್ಕಾಯ್ತಿಲ್ಲ. ಪೊಲೀಸ್ ಅರೆಸ್ಟ್ ಆಗೋದು ಒಂದು ದಿವಸಕ್ಕೆ ಬೇಲ್ ತಗೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಇನ್ನು ನಾವು 20,000 ಕೊಟ್ಟರು ಏನು ಹೋರಾಟ ಮಾಡ್ತೀರಾ
ರವಿನಂದನ್ ಅವರೇ, ನಿಮಗೆ ಈ ಸಿನಿಮಾ ಮಹತ್ವಾಕಾಂಕ್ಷೆ, ಅದಕ್ಕಾಗಿ ನೀವು ಪ್ರದರ್ಶನ ಕ್ಷೇತ್ರ, ವಿತರಕ ಕ್ಷೇತ್ರ, ಅದಾದಮೇಲೆ ಅಭಿನಯ ಕ್ಷೇತ್ರ ಎಲ್ಲವನ್ನೂ ಪ್ರಯತ್ನ ಮಾಡಿದ್ರಿ.
ಹೇಳಿ ಸರ್.
ಬೇರೆ ಬೇರೆ ಏನಾದರೂ ಕ್ಷೇತ್ರದಲ್ಲಿ ಪ್ರಯತ್ನ ಮಾಡಿದ್ರ ಅಲ್ಲಿ ನಿಮಗೆ ಸಿಹಿ ಕಹಿ ಅನುಭವಗಳಾಗಿದ್ದಿದ್ರೆ ಹೇಳಿ.
ಸರ್, ನನಗೆ ಡೈರೆಕ್ಟರ್ guruprasad ಒಂದು ಸಲ ಕಾಲ್ ಮಾಡ್ತಾರೆ,
ಹ್ಞೂ,
ಬನ್ನಿ ಮಾತಾಡಬೇಕು ಅಂತ.
ಸರಿ.
ಸರಿ ಅಂತ ಅಂದ್ಬಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ.
ಹ್ಞೂ
ಅವರು ಒಂದು ಪ್ರಾಜೆಕ್ಟ್ ಬಗ್ಗೆ ಡೀಟೇಲಾಗಿ ಹೇಳ್ತಾರೆ.
ಹ್ಞೂ
ನೋಡಿ, ನಾವು ಈ ಥರ ಒಂದು ಚಿಕ್ಕ ಬಜೆಟಲ್ಲಿ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ಎದ್ದೇಳು ಮಂಜುನಾಥ ಭಾಗ 2 ಅಂತ.
ಹ್ಞೂ ಹ್ಞೂ
ನಾನೇ ಡೈರೆಕ್ಟ್ರು, ನಾನೇ ಹೀರೋ.
ಹ್ಞೂ
ಇದು ಗಾಂಧಿನಗರದ ಯಾವುದೇ ನಿರ್ಮಾಪಕರಿಗೂ ನಾನು ಕಾಲ್ ಶೀಟ್ ಕೊಡ್ತಾ ಇಲ್ಲ.
ಹ್ಞೂ
ನಮ್ಮ ನಮ್ಮ ಸ್ನೇಹಿತರುಗಳೇ ಬೆಳ್ಕೊಳ್ಳಿ, ನಮ್ಮ ಸುತ್ತಮುತ್ತಲು ಇರೋರೇ ಸಿನಿಮಾ ಆಕಾಂಕ್ಷಿಗಳು ಬೆಳ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಒಂದು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ನಿಮ್ಗೇನಾರ ಆಸಕ್ತಿ ಇದ್ದರೆ ಸೇರ್ಕೊಳ್ಳಿ, ಶೇರುಗಳು ತೊಗೋಬೋದು ಅಂತ ಹೇಳಿದ್ರು.
ನಿಮ್ಮ ಕಾಂಟ್ಯಾಕ್ಟು ಅವ್ರಿಗೆ ಹೇಗೆ ಸಿಕ್ತು?
ಸರ್, ನನಗೆ ಈ ಎದ್ದೇಳು ಮಂಜುನಾಥ ಮತ್ತು ಮಠ ಚಿತ್ರಗಳ ತುಂಬ ಇಷ್ಟವಾಗಿದ್ದ ಸಿನಿಮಾಗಳು, ತುಂಬ ಪ್ರಭಾವಿತನಾಗಿದ್ದೆ.
ಹಾಂ, ಸರಿ.
ಈ ನಿರ್ದೇಶಕರನ್ನ ಭೇಟಿ ಮಾಡಬೇಕು, ಮಾತಾಡಿಸ್ಬೇಕು ಅಂತ ನಾನು ಸುಮಾರು ಒಂದು ಊರಲ್ಲಿದ್ದಾಗಲೂ ಇಂದನೂ ಅಬ್ಸರ್ವ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ವಿಭಿನ್ನವಾಗಿ ತೆಗಿತಾರಲ್ಲ ಟೇಕಿಂಗ್ಸ್ ಎಲ್ಲ, ಒಂಥರ ಚಿಂತನೆಗಳೆಲ್ಲ ವಿಭಿನ್ನವಾಗಿದೆಯಲ್ಲ ಅನ್ನೋದು ಅಟ್ರಾಕ್ಟ್ ಆದೆ ಅವ್ರ ಸಿನಿಮಾಗಳ ಮುಖಾಂತರ.
ಹ್ಞೂ ಹ್ಞೂ
ಸಾಧ್ಯವಾದರೆ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನನಗೆ ಈ ಒಂದು ಸಲ ಮಾಡ್ರನ್ ಆಧ್ಯಾತ್ಮ ಅಂತ ಒಂದು ಪುಸ್ತಕ ನನಗೆ ಸಿಕ್ತು. ಅದರಲ್ಲಿ ರೂಪಾ ಅಯ್ಯರವರು ಅದರದ್ದು ಒಂದು ಕರ್ತರು, ಅದರಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇತ್ತು.
ಹ್ಞೂ ಹ್ಞೂ
ಅವ್ರ ಕಾಂಟ್ಯಾಕ್ಟ್ನಿಂದ ನನಗೆ ರೂಪಾ ಅಯ್ಯರವರು ಸಂಪರ್ಕ ಸಿಕ್ಕಿದ್ರು.
ಹ್ಞೂ
ಅವರದೊಂದು ಸಿನಿಮಾಗೆ ಮೋದಿಯವ್ರದ್ದು ಯಾವುದೋ ಒಂದು ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂಗೆ ಸಂಭಾಷಣೆ ಬರೀತಾ ಇದ್ದಾರೆ guruprasad ಅಂತ ಒಂದು ಪತ್ರಿಕೆನಲ್ಲಿ ಓದಿದೆ.
ಹ್ಞೂ ಹ್ಞೂ ಹ್ಞೂ
ಓದಿದಾಗ ಇದ್ರ ಬಗ್ಗೆ ನಾನು ಮೇಡಮ್ ಹತ್ರ ಚರ್ಚೆ ಮಾಡಿದಾಗ, ಮೇಡಮ್ ನನಗೆ guruprasad ಅವರ ಅಭಿಮಾನಿ, ನಾನು ಅವ್ರನ್ನ ಭೇಟಿ ಮಾಡಬೇಕು, ನಿಮ್ಮ ಸಿನಿಮಾಗೆ ಹೇಗಿದ್ರು ಅವ್ರು ವರ್ಕ್ ಮಾಡ್ತಾಯಿದ್ರು ಅಂತ ಗೊತ್ತಾಯಿತು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕೊಡಿ ಅಂತ ಕೇಳಿದೆ.
ಹ್ಞೂ ಹಾಂ, ಭೇಟಿ ಮಾಡಬೇಕು ಕೊಡಿ ಅಂತ ಹೇಳಿದ್ರಿ. ಓಕೆ ಓಕೆ.
ಅವ್ರು ನನಗೆ ವಾಟ್ಸಪ್ ಮಾಡಿದ್ರು.
ಹ್ಞೂ
ತಕ್ಷಣ ನಾನು guruprasad ಅವರಿಗೆ ಸಂಪರ್ಕಕ್ಕೆ ಹೋದೆ.
ಹಾಂ,
ಹಾಗಾಗಿ ನಮ್ಮಿಬ್ರದ್ದು ಸಂಪರ್ಕ ಸಿಕ್ತು.
ಸರಿ ಸರಿ. ಹಾಂ, ಆಮೇಲೆ ಏನಾಯಿತು? ಈ ಅದೇ ಶೇರುಗಳು.
ಆಮೇಲೆ ಪ್ರಾಜೆಕ್ಟ್ ಹೇಳಿದ್ರು.
ಹಾಂ.
ನಾನು ಆಲ್ರೆಡಿ ನನ್ನ ಚಿತ್ರರಂಗದಲ್ಲಿ ಕೆಲವೊಂದು ಸಿನಿಮಾಗಳು ನಿರ್ಮಾಣ ಪ್ರದರ್ಶನ ಮಾಡಿ ಕೈ ಸುಟ್ಕೊಂಡು ಮತ್ತೆ ವಾಪಸ್ ಹೋಟ್ಲು ಡಿಪಾರ್ಟ್ಮೆಂಟಿಗೆ ಬಂದಿದ್ದರಿಂದ ಸಿನಿಮಾ ಸಹವಾಸ ಸಾಕು ನನಗಲ್ಲ ಅಂತ ನಾನು ಸ್ಥಿತಪ್ರಜ್ಞನಾಗಿ ಹೋಟ್ಲಿನಲ್ಲೇ ಇದ್ದೆ.
ಹ್ಞೂ ಹ್ಞೂ ಹ್ಞೂ
guruprasad ಅವ್ರನ್ನ ಭೇಟಿ ಮಾಡಬೇಕು ಅನ್ನೋದು ಕನಸು. ಆಲ್ರೆಡಿ ಅವ್ರನ್ನ ಭೇಟಿ ಮಾಡಿ ಮಾತಾಡಿ ವಾಪಸ್ ಬಂದಿದೆ.
ಹ್ಞೂ ಹ್ಞೂ
ಪುನಃ ಅವರು ಫೋನ್ ಮಾಡಿ ಫೋನ್ ಮಾಡಿ ಈ ಪ್ರಾಜೆಕ್ಟಲ್ಲಿ ನೀವು ತೊಡಗಿಸ್ಕೊಳ್ಳೇಬೇಕು, ನಿಮ್ಮಂಥ ಸ್ನೇಹಿತರು ನನಗೆ ಬೇಕು ಅಂದ್ರೆ ಆಲ್ರೆಡಿ ಅವ್ರಿಗೆ ನನ್ನ ಬಗ್ಗೆ ಗೊತ್ತಾಗಿತ್ತು.
ಹ್ಞೂ ಸರಿ.
ನಾನು ಅವ್ರಿಗೆ ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾ ಇದ್ದೆ ಫೇಸ್ಬುಕ್ನಲ್ಲಿ.
ಹ್ಞೂ ಹ್ಞೂ
ಈ ಕರೋನಾ ಅಟ್ಯಾಕ್ ಆದಾಗ ಅವ್ರು ಫೇಸ್ಬುಕ್ನಲ್ಲಿ ಬಂದ್ಬಿಟ್ಟು ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾಯಿದ್ರು ಚಿತ್ರರಂಗದ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವ್ರಿಗೆ ಕೆಲವೊಂದು ವಿಚಾರಗಳನ್ನ ನಾನು ಒದಗಿಸ್ಕೊಡ್ತಾ ಇದ್ದೆ.
ಹ್ಞೂ ಹ್ಞೂ
Raj Kumar ಅವ್ರನ್ನ 100ನೇ ಸಿನಿಮಾ ಯಾವುದು, ನರಸಿಂಹ ಫಸ್ಟು 100 ಸಿನಿಮಾ ಮಾಡಿದವ್ರು ಯಾರು, ನರಸಿಂಹರಾಜು, ಈ ಥರ ಎಲ್ಲ ಮಾಹಿತಿನ ಅವ್ರಿಗೆ ಕೊಡ್ತಾ ಇದ್ನಲ್ಲ, ಅವ್ರಿಗೆ ನನ್ನ ಬಗ್ಗೆ ವಿಶೇಷ ಆಕರ್ಷಣೆ ಆಯಿತು.
ಹ್ಞೂ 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 ಸರಿ.
ಅವ್ರು ನನ್ನ ಹತ್ರಕ್ಕೆ ತೊಗೊಂಡ್ರು ಸ್ವಲ್ಪ. ಅವಾಗ ಅವಾಗ ಫೋನ್ ಮಾಡಿ ಲೋಕಾಭಿಮುಖ ಮಾತಾಡ್ತಾಯಿದ್ರು. ಆಮೇಲೆ ಇದೇ ಒಂದು ಕಾಂಟ್ಯಾಕ್ಟಲ್ಲಿ ಇದಾದಾಗ ಬನ್ನಿ ಇದೊಂದು ಪ್ರಾಜೆಕ್ಟಲ್ಲಿ ಭಾಗವಹಿಸಿ ಅಂತ ಹೇಳಿದ್ರು.
ಹ್ಞೂ
ನಾನು ಹೇಳಿದೆ, ಇಲ್ಲ ಸರ್, ನನಗೆ ಆಲ್ರೆಡಿ ಚಿತ್ರರಂಗ ಭ್ರಮ ನಿರಸನ ಆಗಿದೆ, ನಾನು ಹೋಟ್ಲಲ್ಲಿ ನೆಮ್ಮದಿಯಾಗಿದ್ದೀನಿ ಇವಾಗ, ನನಗೆ ಬೇಡ ಅಂತ.
ಹ್ಞೂ
ಇಲ್ಲ, ನೀವು ನನ್ನ ಸ್ನೇಹ ಬಳಗದಲ್ಲಿ ಇರಲೇಬೇಕು, ನೀವು ನಂಗೆ ಬೇಕು, ನನಗೆ ನನ್ನ ಸ್ನೇಹಕ್ಕೋಸ್ಕರ ನೀವು ಮಾಡಲೇಬೇಕು, ಒಂದೇ ಒಂದು ಶೇರ್ ತೊಗೊಳ್ಳಿ ಅಂತಂದರು.
ಹ್ಞೂ ಹ್ಞೂ ಸರಿ.
50 ಶೇರ್ ಇದೆ, ಒಂದೇ ಒಂದು ಶೇರ್ ತೊಗೊಳ್ಳಿ ಅಂತಂದರು.
ಎಷ್ಟು ಒಂದು ಶೇರ್ ಬೆಲೆ?
ಒಂದು ಶೇರ್ 20,000, ಹಾಂ ಅಷ್ಟೇ ಒಂದು ಶೇರು.
20,000. ಹಾಂ ಹಾಂ, ಸರಿ ಸರಿ.
ನನಗೆ ಅವ್ರು ಹೇಳೋದು, ನೀನು ನನ್ನ ಜೊತೆ ತೊಡಗಿಸ್ಕೋಬೇಕು, ನೀನು ನನ್ನ ಜೊತೆ ಇರಬೇಕು, ನಿಮ್ಮ ಸ್ನೇಹ ನನಗೆ ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಶೇರ್ ತೊಗೊಳ್ಳಿ ಅಂತಂದರು.
ಹ್ಞೂ
ಅನ್ನೋ ಆಗ ಕರೋನಾ ಟೈಮ್ನ ಇದ್ದದಿಂದ 20,000 ರೂಪಾಯಿಗೂ ತುಂಬ ಬೆಲೆ ಇತ್ತು, ತುಂಬ ಬೆಲೆ ಇತ್ತು.
ಹೌದು. ಹ್ಞೂ
ಒಂದು ಅವರು ಹೇಳಿದ್ದೇನು ಅಂತಂದರೆ, ಒಂದು ಮೊಬೈಲ್ ದುಡ್ಡು ಅಷ್ಟೇ ತಾನೇ, 20,000 ತೊಗೊಳ್ಳಿ ತೊಡಗಿಸ್ಕೊಳ್ಳಿ ಅಂದರು.
ಹ್ಞೂ
ಅದು 20,000 2 ಲಕ್ಷ ಆಗ್ಬೋದು, 20 ಲಕ್ಷ ಆಗ್ಬೋದು, 2 ಕೋಟಿ ಆಗ್ಬೋದು.
ಹ್ಞೂ
ಸಿನಿಮಾಗಳನ್ನ ಮಾಡ್ತಾ ಹೋಗೋಣ, ಒಂದಾದ್ಮೇಲೆ ಒಂದು ಪ್ರಾಜೆಕ್ಟ್ ಕೊಡ್ತಾ ಹೋಗೋಣ. ಎಲ್ಲಿ ಸರ್ ನೀವು ಒಂದು ಸಿನಿಮಾ ತೊಗೊಂಡ್ರೆ 2 ವರ್ಷ 3 ವರ್ಷ ಮಾಡ್ತೀರಾ ಅಂತಂದರೆ, ಅದಕ್ಕೆ ಈಗ ಬೇರೆ ಪ್ರೊಡ್ಯೂಸರ್ಗಳಿಗೆ ನಾನು ಕಾಲ್ ಶೀಟ್ ಕೊಡ್ತಾ ಇಲ್ಲ. ಈಗ ನಾವೇ ಸ್ನೇಹಿತರುಗಳು ಸೇರಿಕೊಂಡು ಒಂದು ಫೋರಮ್ ಅಂತೇಳಿ ಮಾಡಿಕೊಂಡು ಸಿನಿಮಾಗಳು ಪ್ರೊಡ್ಯೂಸ್ ವರ್ಷಕ್ಕೆ 3 ಸಿನಿಮಾ ಮಾಡ್ತಾ ಹೋಗೋಣ ಅಂತಂದರು.
ಹ್ಞೂ
ಮತ್ತೆ ನನಗೆ ಹಳೆಯ ಆಸೆಗಳೆಲ್ಲ ಗರಿಗೆದ್ಬಿಡ್ತು.
ಹ್ಞೂ
ಅರೆ ಅರೆ ಅರೆ, ಇದೇನಿದು ಪ್ರಕೃತಿಯನ್ನಾರ ಮತ್ತೆ ನನಗೆ ಸಾಥ್ ಕೊಡ್ತಾ ಇದೆಯಾ, ನನ್ನ ಕನಸುಗಳೆಲ್ಲ ನನಸಾಗ್ತಾ ಇದೆಯಾ, ನಾನು ಇಷ್ಟು ಅಧ್ಯಯನ ಸಂಶೋಧನೆ ಮಾಡೋ ಸಿನಿಮಾ ಕ್ಷೇತ್ರದ ಇಷ್ಟೆಲ್ಲ ತಿಳ್ಕೊಂಡು ನನ್ನ 4 ಗೋಡೆ ಒಟ್ಟು ಮಧ್ಯೆ ಸಿಗಾಕೊಂಡ್ರದನ್ನ ಭಗವಂತ ಸಹಿಸ್ತಲೇ ಮತ್ತೆ ಒಂದು ಹೊಸ ದಾರಿ ಕೊಡ್ತಾ ಇದ್ದಾನೆ ಅನ್ನೋದು ನನಗೊಂದು ಆಸೆ ಚಿಗುರುತ್ತು.
ಹ್ಞೂ ಹ್ಞೂ ಹ್ಞೂ
ಸರಿ ಅಂತ ಅಂದ್ಬಿಟ್ಟು ಒಂದು ಕಷ್ಟಪಟ್ಟು 20,000 ರೆಡಿ ಮಾಡಿ, ಆವಾಗ ತುಂಬ ಕಷ್ಟ ಆಯಿತು ಕರೋನಾ ಟೈಮಲ್ಲಿ, ಹೋಟ್ಲುಗಳೆಲ್ಲ ಕ್ಲೋಸ್ ಮಾಡಿ ಎಲ್ಲ ತುಂಬ ಕಷ್ಟ ಇತ್ತು.
ಹೌದು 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 ಹೌದು.
20,000 ರೆಡಿ ಮಾಡಿ ಎಲ್ಲ ಒಂದು ಶೇರ್ ತೊಗೊಂಡೆ.
ಒಂದು ಶೇರ್ ತೊಗೊಂಡ್ರಿ. Okay okay.
ಆಮೇಲೆ ಒಂದು ಗ್ರೂಪ್ ಮಾಡಿ ಎಲ್ಲ ಶೇರ್ ದರದೆಲ್ಲ ಹೆಸರೆಲ್ಲ ಹಾಕಿ ಡೈಲಿ ಅಪ್ಡೇಟ್ ಮಾಡ್ತಾಯಿದ್ರು.
ಹ್ಞೂ WhatsApp group.
WhatsApp group ಮಾಡಿಕೊಂಡು ಅಪ್ಡೇಟ್ ಮಾಡ್ತಾಯಿದ್ರು,
ಹ್ಞೂ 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 ಏನು ನಡೀತಾ ಇದೆ ಅಂತ.
ಏನು ನಡೀತಾ ಇದೆ, ಮುಹೂರ್ತ ಯಾವಾಗ, ಶೂಟಿಂಗ್ ಎಲ್ಲಿ ನಡೀತಾ ಇದೆ, ಎಡಿಟಿಂಗ್ ಯಾವಾಗ ಅಂತ ಮಾಡಿದೆ.
ಓಕೆ. ಹ್ಞೂ
ಇದು ಒಂದು 6 ತಿಂಗಳಲ್ಲಿ ಮುಗಿಯುತ್ತೇನಂತ ನಾನು ಅನ್ಕೊಂಡ್ರೆ ಅದು ಸುಮಾರು ಕರೋನಾ ಹೋಗಿ ಎಷ್ಟು ವರ್ಷ ಆಯಿತು, ಇನ್ನೂ ಬಿಡುಗಡೆ ಆಗಿಲ್ಲ.
ಹ್ಞೂ
ಅದು ಇನ್ನೂ ಬಿಡುಗಡೆ ಆಗಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಮಾಹಿತಿ ಕೇಳಿದ್ರೆ ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ, ಕೆಟ್ಟ ಕೆಟ್ಟ ಶಬ್ದ ಉಪಯೋಗಿಸ್ತಾರೆ.
ಸರಿ ಸರಿ. ಹಾಂ ಹಾಂ ಹಾಂ.
ಎಲ್ಲಿ ಗಂಟ ಬಂತು ಸರ್ ನಮ್ಮ ಪ್ರಾಜೆಕ್ಟು, ಯಾಕಂದ್ರೆ ನಾನು ಅಲ್ಲಿ ಇನ್ವಾಲ್ವ್ ಆಗಿದ್ದೀನಲ್ಲ, ನಮ್ಮ ಪ್ರಾಜೆಕ್ಟು ಅಂತಂದರೆ ಮತ್ತೆ ನಾವು ಫೋನ್ ಮಾಡಬಾರ್ದು, ಆ ಮಟ್ಟದ ಅಶ್ಲೀಲ ಪದಗಳನ್ನ ಬಳಸ್ತಾರೆ.
ಹೌದೌದು, ನೀವು ಷೇರ್ದಾರರು ತಾನೆ. ಹ್ಞೂ ಹ್ಞೂ ಹ್ಞೂ.
ಇದು ನನಗೆ ಬೇಜಾರಾಯ್ತು ನನಗೆ.
ಹಾಂ,
ಈಗ ಯಾಕೆಂದರೆ ನಂತರನೇ ಎಷ್ಟೊಂದು ಜನ ಸಿನಿಮಾ ಬಗ್ಗೆ ಆಸಕ್ತಿ ಇಟ್ಕೊಂಡು ಈ ಥರ ಏನೋ ಆಗಿ ಬರಬೇಕು ಅಂತ ಒಂದು ಬರ್ತಾರಲ್ಲ, ಇದು ಒಂದು ಒಳ್ಳೆಯ ಪಾಠ.
ಹೌದು. ಹ್ಞೂ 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 ಹ್ಞೂ
ಇದು ಇದು ಬ್ರಹ್ಮ ನಿರಸನ. ಈ ಥರ ಆಸೆ ಆಕಾಂಕ್ಷೆ ಇಟ್ಕೊಂಡು ಯಾರ ಮೇಲೆ ಡಿಪೆಂಡ್ ಆಗಿ ಕಷ್ಟಪಡೋ ದುಡ್ಡನ್ನ ಈ ಥರ ವಿನಿಯೋಗಿಸಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಮತ್ತೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗಿಲ್ಲ?
ಕಾಂಟ್ಯಾಕ್ಟ್ ಮಾಡಿದ್ರೆ ಕೆಟ್ಟ ಶಬ್ದ ಬಳಸ್ತಾರೆ, ಮತ್ತೆ ಫೋನ್ ಮಾಡಬಾರ್ದು ನಾವು, ಆ ಥರ ಕೆಟ್ಟ ಕೆಟ್ಟ ಭಾಷೆ ಬಳಸ್ತಾರೆ.
ಹಾಂ ಹಾಂ. ಹ್ಞೂ. ಆ ಸಿನಿಮಾ ಬರಲೂ ಇಲ್ಲ.
ಬಂದಿಲ್ಲ ಸರ್.
ನಿಮ್ಮ ಹಾಗೆ 50 ಜನ ಕೊಟ್ಟಿದ್ದಾರಾ?
ಎಲ್ಲ ಗೋಳು. ಫೋನ್ ಮಾಡಿದ್ರೆ ಬರೀ ಗೋಳು ಆಯ್ತು, ಅಯ್ಯೋ ನಮ್ಮ ದುಡ್ಡು ಕೊಟ್ಬಿಡಿ, ನಿಮ್ಮ ಸವಸ ಸಾಕು, ಅಲ್ಲೇ ಅಪ್ಲೋಡ್ ಮಾಡ್ತಾ ಇರ್ತಾರೆ ಗ್ರೂಪ್ನಲ್ಲೇ.
ಹಾಂ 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 ಹಾಂ. ಹ್ಞೂ
ನಮಗೆ ಏನಂದರೆ ಏನು guruprasad ಅಂದರೆ ನಾವು ಹಿಂದೆ ಏನೋ ಯೋಚನೆ ಮಾಡಿರ್ತೀವಿ, guruprasad ಅಂದರೆ ಏನು ಗ್ರೇಟ್ ಡೈರೆಕ್ಟರ್, ಎಂತೆಂಥ ಸಿನಿಮಾ ತೆಗೆದಿದ್ದಾರೆ.
ಹ್ಞೂ
ಅವ್ರ ಡೈರೆಕ್ಟರ್ ಸ್ಪೆಷಲ್ ಅನ್ನೋ ಸಿನಿಮಾ ಫ್ಲಾಪ್ ಆಗಿರ್ಬೋದು, ಎರಡನೇ ಸಲ ಅನ್ನೋ ಸಿನಿಮಾ ಸುಮಾರಾಗಿ ಓಡಿರ್ಬೋದು.
ಹ್ಞೂ
ಅದೇ ನಮ್ಗೇನೋ ಒಂಥರ ಆತ್ಮೀಯವಾಗಿ ಇಷ್ಟ ಆಗುತ್ತೆ, ಅದೇನೋ ಅಂತ ಗೊತ್ತು.
ಹ್ಞೂ. ನೀವಿನ್ನೂ ಮಠ ಎದ್ದೇಳು ಮಂಜುನಾಥದಿಂದಲೇ ಪ್ರಭಾವಿತರಾಗಿ ಆ ಸಿನಿಮಾಗಳು.
ಅವ್ರು ನನಗೆ ಪರಿಚಯ ಮಾಡಿಕೊಡ್ತಿದ್ದೆ. ನಾನು ಆ್ಯಕ್ಚುಲಿ ಅವ್ರನ್ನ ನೆಕ್ಸ್ಟು ಮಠ 2 ಮಾಡ್ಬೇಕು ಸರ್, ನಾನು ಪ್ರೊಡ್ಯೂಸರ್ ಆಗಬೇಕು, ಅದಕ್ಕೆ ನಿಮ್ಮ ಆಶೀರ್ವಾದ ಬರಬೇಕು, ನಾನು ದುಡ್ಡು ಕಾಸು ಹೊಂಚ್ಕೊಂಡು ರೆಡಿಯಾಗಿ ಹೋಟ್ಲಿನಲ್ಲಿ ಎಲ್ಲ ಸಂಪಾದನೆ ಮಾಡ್ಕೊಂಡು ಬರ್ತೀನಿ, ಅಷ್ಟೊಳಗಡೆ ಈ ಪ್ರಾಜೆಕ್ಟ್ ಎಲ್ಲ ಮುಗಿಸ್ಕೊಂಡು ನಾನು ಸ್ಟಡಿಯಾಗಿ ಬರ್ತೀನಿ ಅಂತೇಳಿ ಅಲ್ಲಿ ಬರ್ತಕ್ಕಂಥ ಬೇರೆಯವ್ರಿಗೆಲ್ಲ ಪರಿಚಯ ಮಾಡ್ಕೊಡ್ತಾ ಇದ್ದೆ.
ಹ್ಞೂ ಹ್ಞೂ.
ಇವರು ನೆಕ್ಸ್ಟು ಮಠ 2 ಪ್ರೊಡ್ಯೂಸರ್ ಅಂತ ಪರಿಚಯ.
ಹಾಂ ಹಾಂ, ಸರಿ ಸರಿ.
ನನಗೊಂಥರ ಏನೋ ಹೆಮ್ಮೆ, ಖುಷಿ, ಸ್ನೇಹಿತರ ಥರ ಹೇಳ್ಕೊಳ್ಳೋಕೆಲ್ಲ ಒಂಥರ ಖುಷಿ, ಚೆನ್ನಾಗಿ ಆ ಥರ ಎಲ್ಲ ಮಾತಾಡ್ತಾಯಿದ್ರು ಸ್ಟಾರ್ಟಿಂಗು.
ಹ್ಞೂ ಹ್ಞೂ.
ಯಾವಾಗ ಶೇರ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಮುಂಚೆ ಶೇರ್ ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಕೆಟ್ಟ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ, ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ.
ಮುಂಚೆ. ಹ್ಞೂ.
ಆ ಥರ ಆದಾಗ ನಮ್ಮಂಥ ಸೂಕ್ಷ್ಮ ಮನಸ್ಸವ್ರಿಗೆ ತುಂಬ ನೋವಾಗುತ್ತೆ. 20,000 ಓದು ಪರವಾಗಿಲ್ಲಪ್ಪ, ಈ ಶಬ್ದ ಯಾರು ಕೇಳಿಸ್ಕೊತಾರೆ ಅಂತ ಅನಿಸುತ್ತೆ.
ಹಾಂ ಹಾಂ. ಒಂದೇ ಶೇರ್ ನೀವು ತೊಗೊಂಡಿದ್ದು.
ಒಂದೇ ಶೇರ್ ಸರ್.
ಮತ್ತೆ ನಿಮಗೇನು ಅವರು ಶೇರ್ ತೊಗೊಳ್ಳಿ ಅಂತ ಹೇಳಲಿಲ್ವಾ?
ಯಾಕೆಂದರೆ ಹಾಂ, ನಿಮ್ಮ ರಿಲೇಷನ್ನು, ನಿಮ್ಮ ಸ್ನೇಹಿತರುಗಳೆಲ್ಲನೂ ಶೇರ್ ಹಾಕ್ಸಿ, 20ಕ್ಕೆ 40, 40ಕ್ಕೆ 80, 80ಕ್ಕೆ 4 ಲಕ್ಷ ಹಿಂಗೆ ಬೆಳೀತಾ ಇರ್ತದೆ, ಈ ಥರ ಅವಕಾಶ ಸಿಗಲ್ಲ ಅಂತೇಳಿ ಕೇಳಿದ್ರು.
ಹ್ಞೂ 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 ಹ್ಞೂ
ನನ್ನ ಇಷ್ಟು ವರ್ಷದ ಅನುಭವದಲ್ಲಿ ಈಗ ಫಸ್ಟು ನಾನು ಚಿತ್ರರಂಗದಲ್ಲೆಲ್ಲ ಎಲ್ಲ ನೋವು ನಿರಾಶೆ ಉಂಡಿರೋನು, ಡಿಸ್ಟ್ರಿಬ್ಯೂಟರ್ ಲೈನಲ್ಲಿ ಪ್ರದರ್ಶನದಲ್ಲಿ ಎಷ್ಟೊಂದು ಬಿಸ್ನೆಸ್ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ಫಸ್ಟು ನಾನು ಶೇರ್ ಹಾಕಿರೋ ದುಡ್ಡೇ ಲಾಭ ತಗೊಂಡು ಉಂಡು ಗೊತ್ತಾದ್ರೆ ತಾನು ನಾನು ಇನ್ನೊಬ್ಬನ ರೆಕಮೆಂಡ್ ಮಾಡೋಕ್ಕಾಗೋದು. ಅದೆಲ್ಲ ಆ ಥರ ಪಡಬಾರ್ದು ಅಂದ್ಬಿಟ್ಟು ನಾನು ಫಸ್ಟ್ ನೋಡೋಣ ಅಂತ ಅಂದ್ಬಿಟ್ಟು ನಾನು ಒಂದು ಶೇರ್ ಹಾಕಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹಾಗೇನಾದರೂ ಆಮೇಲೆ ಅಲ್ಲಿರೋ ಶೇರ್ದಾರ ಎಷ್ಟೋ ಜನ ಪಾಪ ಅವ್ರ ಸ್ನೇಹಿತರು ಬಂಧು ಬಳಗ ಸ್ನೇಹಿತರೆಲ್ಲ ಶೇರ್ ಹಾಕ್ಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ.
ನಮ್ದು ಹೋದ್ರು ಹೆಂಗೋ ಸುಮ್ಕಾಗ್ಬೋದು, ಇನ್ನೊಬ್ರಲ್ಲಿ ಹಾಕ್ಸಿದಾಗ ಅವ್ರ ಮನೆ ಮುಂದೆ ನಿಂತ್ಕೊಂಡಾಗ ಎಷ್ಟು ನಮಗೆ ಧಕ್ಕೆ ಆಗುತ್ತೆ ಮಾನಸಿಕವಾಗಿ, ಅದನ್ನು ಯೋಚನೆ ಮಾಡಬೇಕು.
ಹಾಂ ಹಾಂ. ಹ್ಞೂ.
ಅದಕ್ಕೆ ಹಂಗಾಗಿ ನಾನು ಅದನ್ನೆಲ್ಲ ಯೋಚನೆ ಮಾಡಿ
ಆ ಬಾಂಡು ಬಂತ ನಿಮ್ಮ ಕೈಗೆ?
ಒಂದು ಸಲ ಫೋನ್ ಮಾಡಿದ್ರು, ಈ ಥರ ನಿಮ್ದು ಅಡ್ರೆಸ್ ಕೊಡಿ, ಇಲ್ಲ ನಿಮ್ಮದು ಬಾಂಡ್ ಕಳಿಸ್ತೀವಿ ಅಂತ ಅಂದ್ಬಿಟ್ಟು.
ಹ್ಞೂ
ಮತ್ತೆ ಇನ್ನೊಂದು ಶೇರ್ ತೊಗೋಬೇಕು ಅಂತ ಬಲವಂತ, ಮತ್ತೆ ಶೇರ್ ತೊಗೊಳ್ಳಿ ಅಂತೇಳಿ.
ಹ್ಞೂ ಹ್ಞೂ
ಈಗಾಗಲೇ ಶೇರ್ ತೊಗೊಂಡು ವರ್ಷಗಟ್ಟಲೆ ಕಳೆದಿದೆ, ಫೋನ್ ರೆಸ್ಪಾನ್ಸ್ ಸರಿ ಇಲ್ಲ, ಮತ್ತೆ ಶೇರ್ ತೊಗೊಳಕ್ಕೆ ಏನಲ್ಲಿ ಏನು ನಾನು ಅಷ್ಟೊಂದು
ಹ್ಞೂ
ದಡ್ರ ನಂಗೆ ಜನ ನಂಗೆ ತೊಗೋಬಾರ್ದು.
ಬಂತ ಅದು ಬಾಂಡ್ ಕೊನೆಗೆ?
ಇಲ್ಲ, ಬಂದಿಲ್ಲ ಬಂದಿಲ್ಲ, ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಬಂದಿಲ್ಲ. ಸೊ ಬಾಂಡ್ ಹೇಗಿದೆ ಅಂತಲೂ ನಿಮ್ಗೆ ಗೊತ್ತಿಲ್ಲ. 20,000 ಹೋಯ್ತು ಅಷ್ಟೆ.
ನಾನು ಗ್ರೂಪಲ್ಲಿರೋಗೆಲ್ಲ ಫೋನ್ ಮಾಡ್ತಾ ಇರ್ತೀನಿ, ಏನು ಎತ್ತ ಅಂತ ಎಲ್ಲ ಪಾಪ ಗೋಳೆ ಹೇಳ್ಕೊತಾರೆ.
ಹ್ಞೂ.
ಸಾರ್ ನಾನು ಯಾವುದೋ ಮೆಕ್ಯಾನಿಕ್ಕು, ಯಾವುದೋ ಒಂದು ಇದರಲ್ಲಿ ಫ್ಯಾಕ್ಟ್ರಿ ಕೆಲಸ ಮಾಡೋದು, ಕಷ್ಟಪಟ್ಟು ಕೊಟ್ಟಿದ್ದ ದುಡ್ಡೆಲ್ಲ ಹಾಕಿದ್ದೆ, ನಿಮ್ಗೇನಾದರೂ ಬಂತ ದುಡ್ಡು, ಸಿನಿಮಾ ಕತೆ ಏನಾಯಿತು, ಹಿಂಗೆಲ್ಲ ಹೇಳ್ತಾರೆ. ಯಾರಿಗೂ ಏನು ಸ್ಪಷ್ಟವಾದ ಮಾಹಿತಿ ಕೊಡಲ್ಲ, ಯಾಮಾರಿಸ್ತಾರೆ, ಒಂಥರ ನೆಗ್ಲೆಕ್ಟಾಗಿ ಉತ್ತರ ಕೊಡ್ತಾರೆ. ಮತ್ತೆ ಫೋನ್ ಮಾಡ್ದಂಗೆ ಕೆಟ್ಟ ಭಾಷೆ ಬಳಸಿದ್ರೆ ಮತ್ತೆ ಯಾರು ಫೋನ್ ಮಾಡ್ತಾರೆ?
ಸಾಮಾನ್ಯವಾಗಿ ನಾವು ಯಾವುದೇ ವಿವಾದಗಳ ಬಗ್ಗೆ ನಮ್ಮ ವಾಹಿನಿಯಲ್ಲಿ ಮಾತಾಡಲ್ಲ, ನಿಮಗೂ ಗೊತ್ತಿದೆ.
ಹ್ಞೂ
ನಾನೀಗ ನಿಮ್ಮನ್ನು ಅದು ಯಾಕೆ ಆ ಪ್ರಶ್ನೆ ಕೇಳಿದೆ ಅಂದರೆ, ನಿಮ್ಮ ಹತ್ರ ಬಾಂಡ್ ಅಂತ ಏನಾದರೂ ಒಂದು ಇದ್ದರೆ ನೀವು ಕಾನೂನು ಪ್ರಕಾರ ಕ್ರಮ ಜರುಗಿಸ್ಬೋದು.
ಹ್ಞೂ
ಯಾಕೆಂದರೆ ಈಗ ಎಷ್ಟೋ ಕೋಆಪರೇಟಿವ್ ಬ್ಯಾಂಕ್ಗಳೇ ಗ್ರಾಹಕರಿಗೆ ಮೋಸ ಮಾಡಿ ಯಾರೋ ಆಸ್ತಿ ಮಾಡ್ಕೊಂಡು ಓಡೋಗ್ತಾ ಇದ್ದಾರೆ.
ಹ್ಞೂ
ಇನ್ನು ಈ ಬ್ಲೇಡ್ ಕಂಪ್ನಿಗಳು ಅಂತಲೇ ಬೇಕಾದಷ್ಟು ಕಂಪ್ನಿಗಳು ಜನಗಳಿಂದ ಇದೇ ರೀತಿಯಾಗಿ ನಾವು ಹೆಚ್ಚಿನ ಬಡ್ಡಿ ಕೊಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳಿ ದುಡ್ಡನ್ನು ಸಂಗ್ರಹ ಮಾಡ್ತಾರೆ.
ಹ್ಞೂ
ಒಂದು ರೀತಿಯಲ್ಲಿ ಜನತೆಯ ಶತ್ರು ಅಂತೀವಲ್ಲ, ಎನಿಮಿ ಆಫ್ the state, ಆ ರೀತಿಯಲ್ಲಿ ಸಮಾಜದಲ್ಲಿ ಈ ರೀತಿ ವ್ಯಕ್ತಿಗಳು ಇರ್ತಾರೆ.
ಹ್ಞೂ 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 ಹ್ಞೂ
ನಿಮಗೂ ಅಂಥ ಅನುಭವ ಆಗಿದ್ದರಿಂದ ನಿಮ್ಮ ಅನುಭವವನ್ನು ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ನಿಮ್ಮ ಅನುಭವದ ಮಾತುಗಳನ್ನು ಕೇಳಿ ಮತ್ತೆ ಯಾರಾದರೂ ಒಬ್ಬರು ಎಚ್ಚರಿಕೆಯಿಂದ, ಅವರು ಎಚ್ಚರಿಕೆಯಿಂದ ಹೆಜ್ಜೆ ಇಡೋ ಹಾಗಾದರೆ ಎಡುವುದು ತಪ್ಪತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಹೇಳಿದ್ದಷ್ಟೆ.
ಹ್ಞೂ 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 ಸರ್ ನಂದು ಬಿಡಿ ಸರ್, ಬರೀ 20,000 ಪರವಾಗಿಲ್ಲ.
ಹ್ಞೂ.
30 ಲಕ್ಷ ಕಳ್ಕೊಂಡಿರೋ ಶ್ರೀನಿವಾಸನವ್ರದ್ದೆಲ್ಲ ಇಂಟರ್ವ್ಯೂ ಯೂಟ್ಯೂಬ್ನಲ್ಲಿ ಓಡಾಡ್ತಾ ಇದೆಯಲ್ಲ, ಅವ್ರ ಕೈಲೇ ಏನೋ ಕಾನೂನು ಬಿಗಿ ಬಂದೋಬಸ್ತು ಚೆಕ್ಕು ಎಲ್ಲ ಇಟ್ಕೊಂಡು ಏನೋ ಮಾಡೋಕ್ಕಾಯ್ತಿಲ್ಲ.
ಹಾಂ,
ಪೊಲೀಸ್ ಅರೆಸ್ಟ್ ಆಗೋದು ಒಂದು ದಿವಸಕ್ಕೆ ಬೇಲ್ ತಗೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಇನ್ನು ನಾವು 20,000 ಕೊಟ್ಟಿರೋರು ಏನು ಹೋರಾಟ ಮಾಡ್ತೀರಾ?
ನೀವು ಹೋಗಿರೋದೇ 20 ತಾನೆ ಅಂತ ಬಿಟ್ಬಿಟ್ಟಿದ್ದೀರಿ.
ಅಷ್ಟೇ ಅಷ್ಟೇ. ಯಾಕಂದರೆ 20 ಅನ್ನೋಕ್ಕಿಂತ ಸ್ನೇಹ ಚೆನ್ನಾಗಿತ್ತು, ಏನಿದು ಒಡನಾಟ ಚೆನ್ನಾಗಿತ್ತು.
ಹಾಂ ಹಾಂ.
ಅವ್ರ ಜೊತೆ ಕುತ್ಕೊಂಡು ಮಾತಾಡ್ತಾ ಇದ್ರೆ ಎಲ್ಲ ವಿಷಯನೂ ಒಂದು ನಿರರ್ಗಳವಾಗಿ ತುಂಬ ಚೆನ್ನಾಗಿ ಆಳುವ ಡೀಪಾಗಿ ಮಾತಾಡೋರು. ಆ ಸ್ನೇಹ ನನಗೂ ಬೇಕಿತ್ತು, ಖುಷಿ ಇತ್ತು. ಬಟ್ ಇದನ್ನೇ ನಾವು ನನ್ನ ದೌರ್ಬಲ್ಯನ ಥರ ಬಳಸ್ಕೊಂಡು ಈ ಥರ ಬಳಸ್ಕೋಬಾರ್ದು, ನನ್ನನ್ನೇ ಆಗಲಿ ಯಾರನ್ನೇ ಆಗಲಿ.
ಇದು ಏನಾಗುತ್ತೆ ಅಂದರೆ, ಸಿನಿಮಾ ರಂಗದಲ್ಲಿ ಕೆಲವು ಸಾರಿ ಕೆಲವು ಪ್ರಾಜೆಕ್ಟ್ಗಳು ನಿಧಾನ ಆಗುತ್ತೆ.
ಹ್ಞೂ
ನೀವು ಈ ಒಂದು ಪ್ರಾಜೆಕ್ಟಲ್ಲಿ ತೊಡಗಿಸ್ಕೊಂಡಿದ್ದೇ ಕರೋನಾ ಕಾಲದಲ್ಲಿ. ನೀವೇ ಹೇಳಿದ್ರಿ ಕಷ್ಟಪಟ್ಟು 20,000 ರೂಪಾಯಿ ಕೊಟ್ಟೆ ಅಂತ.
ಹೌದು. ಹ್ಞೂ
ಕರೋನಾ ಆಗಿದ್ದರಿಂದಾಗಿ ಎಷ್ಟೋ ಸಿನಿಮಾಗಳು ಕರೋನಾ ಮುಗಿದ ಮೇಲೂ ಸ್ವಲ್ಪ ಸಮಯ ತಗೊಂಡು ಆಮೇಲೆ ಬಿಡುಗಡೆ ಆಗಿದ್ದುಂಟು.
ಹ್ಞೂ ಹ್ಞೂ
ಈ ಸಿನಿಮಾ ಆ ರೀತಿ ಏನಾದರೂ ಪ್ರೋಗ್ರೆಸ್ ತಗೋತಾ ಇದೆಯಾ ಅಥವಾ ಇದ್ರ ಪೂರ್ತಿ ನಿಶ್ಶಬ್ದನೇ ಆಗೋಗಿದೆಯಾ?
ಸರ್, ಇದು ಪ್ರೋಗ್ರೆಸ್ ಆಗ್ತಾಯಿದೆ ಅಂತೇಳಿ ಅವಾಗವಾಗ ಗ್ರೂಪ್ನಲ್ಲಿ ಅಪ್ಲೋಡ್ ಆಗ್ತಾಯಿತ್ತು.
ಹಾಂ.
ಇದರಲ್ಲಿ ಆ ಅಭಿನಯ ಮಾಡ್ತಾರೋ ಕಲಾವಿದರುಗಳದೆಲ್ಲನೂ ಫೋಟೋಸು ಎಲ್ಲ ಅಪ್ಲೋಡ್ ಆಗ್ತಾಯಿತ್ತು.
ಹ್ಞೂ
ಆಮೇಲೆ ಬನ್ನಿ ಇವತ್ತು ಇದ್ರದ್ದು ಟೀಸರ್ ಲಾಂಚ್ ಇದೆ ಅಂತೇಳಿ ರೇಣುಕಮ್ಮ Studio ಗೆ ನಮ್ಮನ್ನೆಲ್ಲ ಕರ್ಸ್ಕೊಂಡು ಅದೆಲ್ಲ ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಶೂಟಿಂಗ್ದು ಎಡಿಟಿಂಗ್ ನಡೀತಾ ಇರೋದೆಲ್ಲ ತೋರಿಸ್ತಾ ಇದ್ದಾರೆ. ಆ ಥರದನ್ನೆಲ್ಲ ಅವಾಗವಾಗ ಅಪ್ಲೋಡ್ ಮಾಡ್ತಾ ಇರ್ತಾರೆ.
ಹ್ಞೂ. ಅದು ಇದೇ ಸಿನಿಮಾಗೆ ಸಂಬಂಧಪಟ್ಟಿದ್ದು ಹೌದಾ ಅಲ್ವಾ ಅಂತ ನಿಮ್ಗೆ ಗೊತ್ತಿಲ್ಲ.
ಇಲ್ಲ, ಇದೇ ಸಿನಿಮಾದು
ಇದೇ ಸಿನಿಮಾದ eddelumanjunatha 2
ಎದ್ದೇಳು ಮಂಜುನಾಥ ಭಾಗ 2, guruprasad ಅವರೇ ನಿರ್ದೇಶಕ ಮತ್ತು ಅವರೇ ನಾಯಕ.
ಭಾಗ 2, ಅವರೇ ನಾಯಕರು,
ನಾವು 50 ಜನ ಷೇರುದಾರರೇ, ಎಲ್ಲ ನಿರ್ಮಾಪಕರು, ಸಹ ನಿರ್ಮಾಪಕರು.
ಹ್ಞೂ, ನಿರ್ಮಾಪಕರು.
ಯಾರು ಹೆಚ್ಚು ಶೇರ್ ತೊಗೊಂಡಿದ್ದಾರೋ ಅವ್ರಿಗೆ ಹೆಚ್ಚಿನ ಲಾಭ, ಕಡಿಮೆ ಶೇರ್ಗೆ ಆಯಾ ಅದು ಸಿನಿಮಾ ಬಿಡುಗಡೆ ಆದಾಗ ಲಾಭ ಬರುತ್ತಲ್ಲ, ಅದನ್ನಲ್ಲಿ ಸಮಾನಾಂತರವಾಗಿ ಹಂಚ್ತೀವಿ ಅಂತ ನಮ್ಮನ್ನೆಲ್ಲ ಸೇರಿಸಿ ಗ್ರೂಪಲ್ಲಿ ಮಾತಾಡಿರೋದು.
ಹ್ಞೂ
ಇಷ್ಟು ಬೆಳವಣಿಗೆಗಳು ನಡೀತಾ ಇದೆ.
ಹ್ಞೂ
ಬಟ್ ಈಗ ಈಗ ಈ ಜಗ್ಗೇಶ್ ಅವ್ರದ್ದು ರಂಗನಾಯಕ ಸಿನಿಮಾ ಬಿಡುಗಡೆ ಆದಮೇಲೆ ಈ ಸಿನಿಮಾ ಬಗ್ಗೆ ಹೆಚ್ಚಿನ ಮಾಹಿತಿ ನಮಗೆ ಕೊಡ್ತಾ ಇಲ್ಲ.
ಹ್ಞೂ
ಅದಕ್ಕಿಂತ ಮುಂಚೆ ತುಂಬ ಎಲ್ಲ ಮೀಡಿಯಾದಲ್ಲೂ ಸಂದರ್ಶನ ಬರ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾವು ಇದಾದಮೇಲೆ ನೆಕ್ಸ್ಟ್ ಮಂತ್ ನಮ್ಮದು ರಿಲೀಸ್ ಆಗ್ಬೋದೇನೋ ಅಂತ ಕಾಯ್ತಾ ಇದ್ವಿ.
ಹಾಂ ಹಾಂ ಹಾಂ
ಅದ್ರ ಬಗ್ಗೆ ಎಲ್ಲೂ ಅವರು ಪ್ರೆಸ್ ಮೀಟ್ ಕರೆದಿಲ್ಲ, ಮಾತಾಡಿಲ್ಲ.
ಹ್ಞೂ
ನಮ್ದು ಏನು ಅಂತಂತಂದ್ರೆ ನಮಗೆ ಇದು ಸಿನಿಮಾ ಬರಬೇಕು, ರಿಲೀಸ್ ಆಗಬೇಕು, ಅಥವಾ OTT ಪ್ಲಾಟ್ಫಾರ್ಮ್ಗಾದ್ರು ಸರಿ ಒಳ್ಳೆ ರೇಟಿಗೆ ಸೇಲ್ ಆಗಬೇಕು, ನಾವು ಹಾಕಿರೋ ಬಂಡವಾಳ ಬರಬೇಕು, ಮತ್ತೆ ಪ್ರೊಡಕ್ಷನ್ ಮಾಡಿಕೊಂಡು ಈ ರಂಗದಲ್ಲಿ ಒಂದು ಸಪ್ರೇಟಾಗಿ ನಿಲ್ಲಬೇಕು.
ಹ್ಞೂ ಹ್ಞೂ
ನಮ್ಮ ಸಮಾನ ಆಸಕ್ತರು, ಅಭಿರುಚಿ ಇರೋರು, guruprasad ಅವರೇ ನಾಯಕತ್ವ ತಗೊಂಡು ಮುನ್ನಡೆಸಬೇಕು ಅನ್ನೋ ನಮ್ಮ ಮಹತ್ವಾಕಾಂಕ್ಷೆ, ಉದ್ದೇಶ.
ಉದ್ದೇಶ. ಹಾಂ, ಯಾಕೆಂದರೆ ನೀವು ಇತಿಹಾಸ, ಸಿನಿಮಾ ಇತಿಹಾಸನಂತೂ ಸಾಕಷ್ಟು 34ರಿಂದನೇ ಸಂಗ್ರಹ ಮಾಡಿ ಇಟ್ಕೊಂಡಿದ್ದೀರಿ.
ಹೌದು.
ನನಗೂ ಗೊತ್ತಿದೆ ಅದು. ನಾನು ಸಿನಿಮಾ ಪತ್ರಿಕೆಗೆ ಬರಿತಾ ಇದ್ನಲ್ಲ, ಹರಿಣಿ ಪತ್ರಿಕೆಗೆ, ಆ ಪತ್ರಿಕೆಯ ಕಾಪಿಗಳನ್ನು ಕೂಡ ಇವತ್ತಿಗೂ ಇಟ್ಕೊಂಡಿದ್ದೀರಿ.
ಹ್ಞೂ ಹ್ಞೂ ಹೌದು.
ನಮ್ಮ ಪತ್ರಿಕೋದ್ಯಮದ ಗುರುಗಳು BV Vaikuntaraju ಅವರು ಬರೆದಂಥ ಸಿನಿಮಾತು ಅಂಕಣದ ಬರಹಗಳ ಸಂಗ್ರಹ, ಅದನ್ನು ಕೂಡ ನನ್ನ ಹತ್ರ ಕಾಪಿ ಇರಲಿಲ್ಲ, ನೀವೇ ಅದನ್ನ ನನಗೆ ಕೊಟ್ಟಿದ್ದೀರಿ.
ಸಿನಿಮಾ. ಹ್ಞೂ ಹೌದು ಹೌದು.
ನಿಮಗೆ ಈ ರೀತಿಯ ಪ್ರಯತ್ನಗಳಿದೆಯಲ್ಲ, ಈ ಶೇರ್ ಹೋಲ್ಡರ್ಗಳನ್ನು ತಗೊಂಡು ಸಿನಿಮಾ ಮಾಡೋದು, ಇದೇನು ಕ್ರೌಡ್ ಫಂಡಿಂಗು ಇವತ್ತಿಂದಲ್ಲ.
ಹ್ಞೂ ಹ್ಞೂ
ಪರಸಂಗದ ಗೆಂಡೆ ತಿಮ್ಮ, ಅದು ಬಹುಶಃ ITI ಫ್ಯಾಕ್ಟ್ರಿನವರು ಎಲ್ಲ ಸೇರಿ ಹಣ ಹಾಕಿ ಚಿತ್ರ ಮಾಡಿದ್ರು.
ಹ್ಞೂ
ಚಿತ್ರ ಒಳ್ಳೆ ಸಕ್ಸಸ್ ಆಯಿತು.
ಹ್ಞೂ
ಅದೊಂದು ಆಶ್ಚರ್ಯಕರವಾದಂಥ ಒಂದು ಸಕ್ಸಸ್ಸು. ನೀವು ಹೇಳ್ದಂಗೆ ಅದನ್ನು ಸರಿಯಾದ ರೀತಿಯಲ್ಲಿ ಮುನ್ನಡೆಸೋ ಒಬ್ಬ ನಾಯಕರಿದ್ದರೆ.
ಅದರಲ್ಲಿ ಕೃಷ್ಣ ಆಲನಹಳ್ಳಿಯವ್ರ ಕತೆ ಗಟ್ಟಿತನ ಇತ್ತು, ಮತ್ತು ಮಾರುತಿ ಶಿವರಾಮ್ರವರ ದಕ್ಷ ನಿರ್ದೇಶನ ಇತ್ತು, ಮತ್ತು ರಾಜನ್ ನಾಗೇಂದ್ರ ಅವರ ಒಂದು ಹಳ್ಳಿ ಸೊಗಡಿನ ಸಂಗೀತ ಇತ್ತು.
ಹೌದು, ಇತ್ತು ಇತ್ತು.
ಎಲ್ಲ ಒಟ್ಟಾರೆಯಾಗಿ ಸೇರಿ ಒಂದು ಸದಭಿರುಚಿಯ ಚಿತ್ರ ಆಗಿ ಬಂತು.
ಎಲ್ಲದರ ಜೊತೆಗೆ ಲೋಕೇಶ್ ಅವರಿದ್ದರು, ಆ ಪಾತ್ರಕ್ಕೆ ಜೀವ ತುಂಬಿದಂಥ ಲೋಕೇಶ್ ಅವರಿದ್ದರು.
ಹಾಂ, ಹೌದು ಹೌದು.
ಅಲ್ಲ ಸರಿ, ಅಂದರೆ ನಿಮಗೆ ಈ ಸೋರ್ಸಸ್ ಎಲ್ಲ ಎಲ್ಲ ಕಡೆನೂ ಇರುತ್ತೆ. ಏನು ಇವತ್ತು ನಿಮಗೆ ಒಳ್ಳೆ ನಿರ್ದೇಶಕರಿಲ್ವಾ, ನಿರ್ಮಾಪಕರಿಲ್ವಾ, ತಂತ್ರಜ್ಞರಿಲ್ವಾ, ಆರ್ಟಿಸ್ಟ್ ಇಲ್ವಾ, ಎಲ್ಲರೂ ಇದ್ದಾರೆ. ಈ ಕ್ರೌಡ್ ಫಂಡಿಂಗ್ ಮಾಡಿದ್ಮೇಲೆ ಅದನ್ನ ಸರಿಯಾದ ರೀತಿಯಲ್ಲಿ ಮುಂದುವರಿಸ್ಬೇಕು ಅಲ್ವಾ, ಅದು ಮುಖ್ಯ.
ಹ್ಞೂ ಹ್ಞೂ ಹೌದು ಹೌದು.
ನಿಮಗೆ ಶ್ಯಾಮ್ ಬೆನಗಲ್ ಅವರು ಮಂಥನ್ ಅಂತ ಒಂದು ಸಿನಿಮಾ ತೆಗಿತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಕುರ್, ನಿಶಾಂತ್, ಭೂಮಿಕಾ ಈ ಸಿನಿಮಾಗಳಾದ ಮೇಲೆ ನಮ್ಮ ಅನಂತ್ನಾಗ್ ಅವರು ಪಾತ್ರ ಮಾಡಿದ್ದಂಥ ಹಿಂದಿ ಚಿತ್ರಗಳು, ಮಹಾನ್ ಚಿತ್ರಗಳು ಅವೆಲ್ಲ.
ಹ್ಞೂ
ಮಂಥನ್ ಅಂತ ಒಂದು ಸಿನಿಮಾ ಮಾಡ್ತಾರೆ. ಈ ಗುಜರಾತ್ನಲ್ಲಿ ಹಾಲು ಮಾರಾಟಗಾರರ ಒಕ್ಕೂಟ ಇದೆಯಲ್ಲ, ಅವರೆಲ್ಲರೂ ಸೇರಿ ಹಣ ಹಾಕಿ ಅವರದ್ದೇ ಕಥೆನ, ಆದರೆ ಅದು ಸಾಕ್ಷ್ಯಚಿತ್ರದ ಥರ ಇಲ್ಲ, ಒಂದು ಫೀಚರ್ ಫಿಲ್ಮ್ ಆಗಿದೆ, ಇವತ್ತು ನೋಡೋ ಅಂಥ ಒಂದು ಸಿನಿಮಾ ಆಗಿದೆ.
ಹ್ಞೂ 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 ಹ್ಞೂ
ನಿಮ್ಮನ್ನು ನಾನು ಈ ವಿಚಾರವಾಗಿ ಮಾತಾಡಿಸಿದ್ದು ಯಾವ ಉದ್ದೇಶಕ್ಕೆ ಅಂದರೆ, ಇಂಥ ಪ್ರಯತ್ನಗಳನ್ನು ಕನ್ನಡದಲ್ಲೂ ಮಾಡಬಹುದು.
ಹ್ಞೂ ಹೌದು.
ಇಲ್ಲಿ ಸರಿಯಾದ ನಾಯಕತ್ವ ತಗೊಂಡು ಜನಗಳನ್ನೆಲ್ಲ ಸೇರಿಸಿ ಒಂದು ಗುಂಪು ಮಾಡಿಕೊಂಡು ಅದನ್ನ ಮುಂದುವರಿಸುವಂಥ ನಾಯಕತ್ವಗಳು ಬೇಕು. ಅದಕ್ಕಾಗಿ ಈ ವಿಚಾರವನ್ನು ನಿಮ್ಮ ಬಾಯಿಂದ ಕೇಳೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದು.
ಯಾಕೆ ನಮ್ಮ ಪವನ್ ಕುಮಾರ್ ಲೂಸಿಯನ್ನ ಕ್ರೌಡ್ ಫಂಡಿಂಗ್ ಮಾಡಿ ಸಕ್ಸಸ್ ಕೊಡಲಿಲ್ವೇ?
ಮಾಡಿದ್ರಲ್ಲ ಹಾಗೆ.
ತೆರೆ ಮೇಲೂ ಕೂಡ ಅದೆಲ್ಲ ಟೈಟ್ಲಲ್ಲೇ ಹೆಸರು ಹಾಕಿದ್ರಿಲ್ವೇ?
ಹೌದು. ಕೊನೆಯದಾಗಿ ಈ ಅನುಭವದ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ಸಿನಿಮಾ ಅವರು ತೆರೆಗೆ ತರ್ತಾರೋ ತರಲ್ವೋ ಅದು ಅವರಿಷ್ಟ, ಅದು ಪ್ರಕೃತಿಗೆ ಬಿಟ್ಟಿದ್ದು, ಅದು ನಮ್ಗೆ ಗೊತ್ತು, ನಮ್ಗೆ ಅವಗಾಹನೆಗೆ ಬಿಟ್ಟಿದ್ದು.
ಹ್ಞೂ ಹ್ಞೂ
ಆದರೆ ಒಬ್ಬ 1 ರೂಪಾಯಿ ಬಂಡವಾಳ ಹಾಕಲಿ ಸರ್, ಒಬ್ಬ ಷೇರುದಾರ ಅಂದರೆ ಅವನಿಗೊಂದು ಮರ್ಯಾದೆ ಇರ್ತದೆ.
ಹ್ಞೂ.
ಅಟ್ಲೀಸ್ಟ್ ಅವ್ರಿಗೆ ನೀವು ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು. ಅಟ್ಲೀಸ್ಟು ನೀವು ಲಾಭ ಮಾಡೋಕ್ಕಾಗಲಿಲ್ವ, ಅಸಲನ್ನಾದರೂ ಹಿಂದಿರಿಸಿ. ಯಾಕಂದರೆ ನನ್ನ ಹತ್ರ ಅಷ್ಟು ದಿನಗಳ ಅವ್ರ ಜೊತೆ ನಾನು ಪಳಗಿದ್ದೀನಿ, ಹಗಲು ರಾತ್ರಿ ಒಂದು ಮಾಡಿ ಮಾತಾಡಿದ್ದೀವಿ, ತುಂಬ ವಿಚಾರಗಳಿಗೆ ಡಿಸ್ಕಸ್ ಮಾಡಿದ್ದೀವಿ, ಇಂಡಸ್ಟ್ರಿ ಬಗ್ಗೆ, ಬೆಳೆದು ಬಂದ ದಾರಿ ಬಗ್ಗೆ, ಸಿನಿಮಾ ಬಗ್ಗೆ, ಎಲ್ಲ ತಂತ್ರಜ್ಞಾನ ಬಗ್ಗೆ ತುಂಬ ಆಳವಾಗಿ ಡಿಸ್ಕಸ್ ಮಾಡಿದ್ದೀವಿ. ನಾನು ಏನು ಆರ್ಥಿಕವಾಗಿ ಸ್ನೇಹಿತರಲ್ಲಿ ಬಂದಾಗ ಹಿಂಗೆ ಹಿಂಗೆ ಎಡವಟ್ಟಾಗುತ್ತೆ ಅಂತ ಗೊತ್ತು ನನಗೆ, ಗೊತ್ತಿದ್ದು ಗೊತ್ತಿದ್ದು ಬಲವಂತವಾಗಿ ಸಿಗಾಕೊಂಡ್ಬಿಟ್ಟಿದ್ದೀನಿ. ನಾನು ಹೇಳೋದೇನು ಅಂತಂದರೆ, ಅಟ್ಲೀಸ್ಟು ಸಿನಿಮಾ ಬರಲಿ ಬಿಡಲಿ, ಅಸಲಾದರೂ ವಾಪಸ್ ಕೊಡಿ, ಅಥವಾ ಸಿನಿಮಾ ಮಾಡಿ ಮುಗಿಸಿ, ನಿಮ್ಗೆ ಒಳ್ಳೆ ಟ್ಯಾಲೆಂಟ್ ಇದೆ, ಇದನ್ನು ಪ್ರೂವ್ ಮಾಡ್ಕೊಳ್ಳಿ. ಇದನ್ನು ಹೇಳಿ ನಾನು ಇಷ್ಟು ಹೇಳಿ ಮುಗಿಸ್ತೀನಿ ಹೊರತು ಅವ್ರ ಮೇಲೆ ಯಾವುದೇ ನನಗೆ ವೈಯಕ್ತಿಕ ದ್ವೇಷ ಇಲ್ಲ.